ಸರ್, ಇವತ್ತು ಈ ರೋಡ್ ಪರಿವೀಕ್ಷಣೆ ಮಾಡಿದ್ರು ಸಾಹೇಬರು, ಈ ಪ್ರಗತಿ ಕಾಮಗಾರಿನ ಪರಿವೀಕ್ಷಣೆ ಮಾಡಿದ್ರು. ಈ ರೋಡಿಂದ ಏನೇನು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು.
ಖಂಡಿತವಾಗಲೂ ಕೃಷ್ಣ ಬೈರೇಗೌಡರು ಕೊಡಿಗೇಹಳ್ಳಿ ಕೆರೆ ಏರಿ ಮೇಲೆ ಬಂಡಿ ಜಾಡಿದ್ದನ್ನ ಸುಮಾರು ಅಡೆತಡೆಗಳಿದ್ದರು, ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಈ ರಸ್ತೆನ ಕಾಮಗಾರಿಗೆ ಇವತ್ತು ಚಾಲನೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಇದಕ್ಕೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ಹಿರಿಯರು, ನಾಗರಿಕರು, ಕಾರ್ಯಕರ್ತರು ಬ ಸಹ ಮನವಿ ಮೇರೆಗೆ ಬಂದು ಇವತ್ತು ಈ ರಸ್ತೆಗೆ ಚಾಲನೆ ನೀಡಿದ್ದಾರೆ. ಇದರಿಂದ ಬರೀ ಏನು ನಮ್ಮ ಕೊಡಿಗೆಹಳ್ಳಿ, ಭದ್ರಪ್ಪ ಲೇಔಟು ಆ ಕಡೆಯಿಂದ ಬರೋ traffic jam, Vyasa international school ಹತ್ರ ರೈಲ್ವೆ ಗೇಟ್ ಹತ್ರ ತುಂಬ ಜಾಮ್ ಆಗ್ತಾಯಿತ್ತು. ಇನ್ನು ಮುಂದೆ ಆ ಜಾಮ್ ಆಗೋದಿಲ್ಲ. ಕೆಲವರಿಗೆ ಮೂರು ನಾಲ್ಕು ಕಿಲೋಮೀಟ್ರು ಈ ರಸ್ತೆ ಮಾಡೋದ್ರಿಂದ ಕಡಿಮೆ ಆಗ್ತದೆ. ಆಮೇಲೆ ಟ್ರಾಫಿಕ್ ಸಮಸ್ಯೆ ಬೊಮ್ಮಸಂದ್ರ, ನಂಜಪ್ಪ ಲೇಔಟು, ವ್ಯಾಸ ಸ್ಕೂಲು ಈ ಭಾಗದಲ್ಲಿ ಟ್ರಾಫಿಕ್ ಸಮಸ್ಯೆ ಸಹ ಬಗೆಹರಿತದೆ. ಇದರಿಂದ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗಿದೆ. ನಿಜವಾಗಲೂ ಇದಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ಅವರಿಗೆ ಮನವಿ ಮಾಡಿಕೊಂಡಾಗ ಒಂದು ತ್ರೀ ಮಂತ್ಸ್ ಬ್ಯಾಕ್ ಬಂದು ಅವರು ಈ ಕೆಲ ಕಾಮಗಾರಿಗೆ ಇಂದು ಚಾಲನೆ ನೀಡಿದ್ದಾರೆ. ಇದು ನಿಜವಾಗಲೂ ಅವರಿಗೆ ಧನ್ಯವಾದ ಹೇಳಬೇಕು. ಇಂಥ ನಾಯಕರ ಮಧ್ಯೆ ಕೆಲಸ ಮಾಡೋದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಸಹ ಒಂದು ಶಕ್ತಿ, ಒಂದು ಸಂತೋಷ ಆಗ್ತದೆ. ನಮ್ಮ ಮಧ್ಯೆ ಇಂಥ ಒಂದು ಶಾಸಕರು, ಸಚಿವರು ಇರೋದು ನಮ್ಮ ಕ್ಷೇತ್ರಕ್ಕೆ, ನಮಗೂ ಎಲ್ಲರಿಗೂ ಹೆಮ್ಮೆ, ರಾಜ್ಯಕ್ಕೂ ಸಹ.
ತಮ್ಮ ತಮ್ಮ ಹೆಸರು ಹೇಳ್ಬಿಟ್ಟು.
ನ ಜೈ. ನನ್ನ ಹೆಸರು ಶ್ರೀನಿವಾಸ ಆರ್ ಎಂ ಅಂತ, ಮಾಜಿ ನಗರಸಭಾ ಸದಸ್ಯ.
Thank you sir.